ವಾತಾರಟ್ ಇಂಚಿನ ಬದುಕುನ ಎಂಚಿನ ಅವಳ ಒಂಜಿ ಒಂಜಿ ಲಕ್ಷ ಚಿಲ್ಲರೆ ದಾಯ್ತನ ಕಾಸಾಂಡ ಏನೊಂಜಿ ರಡ್ಡ್ ಸೆನ್ಸ್ ಒಲ್ಲಾಂಡ ದೆತ್ತು ಜಾಗ ದಾಯ್ತ ದೆತ್ತದು ಇಲ್ಲು ಕಟ್ಟುತ್ತಾನ್ಲ ಕುಲ್ಲ ಅವು ಒಂಜಿ ರಡ್ಡ್ ಸೀಟ್ ಪರ್ದು ಕುಲ್ಲೊಲಿ ನನ್ನತು ಆತ್ ಸೇಫ್ಟಿ ಜಾಗ್ರತೆ ದೀಡ್ನ ಕಾಸು ಏನು ಏತ್ ಪಂಗಂಟ್ಲ ಯಾ ಸೊಸೈದಾರಿತ ಒಣಸು ಮಂತು ಉಂಡುತ್ತಲ ಇಪ್ಪು ಆನ್ಲೈನ್ ಖರ್ಚು ಮನ್ಪಂದು ಈಡ್ನ ಕಾಸು ಅಂಡ ಇಂಚ ಒಂದು ಯಾನ ಕಣಮಟ್ಲ ಎನ್ನುತ್ತಿಜ್ಜಾಂಡ ಈ ಕಾಸು ಇಂಚ ಪೋವು.
ದಿನನಿತ್ಯ ಕಷ್ಟದ ಬಾಳು. ಆ ಬಾಳಿನಲ್ಲಿ ದಿನಗೂಲಿಯಾಗಿ ಸಿಗ್ತಾ ಇದ್ದಂತಹ ದುಡ್ಡಿನಲ್ಲಿ ಮಕ್ಕಳನ್ನ ಸಾಕ್ತಾ, ಮನೆಯ ಖರ್ಚುಗಳನ್ನು ನೋಡ್ತಾ ಸ್ವಲ್ಪ ಸ್ವಲ್ಪ ಹಣವನ್ನ ಕೂಡಿಡ್ತಾ ಇದ್ರು. ಆದ್ರೆ ಆ ಕೂಡಿಟ್ಟ ಹಣದ ಮೇಲೆ ದುಷ್ಟರ ಕಣ್ಣು ಬಿದ್ದಿದೆ. ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ ಒಂದು ಅಮಾಯಕ ಮಹಿಳೆಯ ಹಣವನ್ನ ಕೂಡ ದೋಚುವಂತ ಕೆಲಸ ಆಗಿದೆ. ಇದು ಗುರುವಾಯನಕೆರೆಯ ಮಹಿಳೆಯೊಬ್ಬರ ನಿಜಕ್ಕೂ ಬೇಸರದ ಸಂಗತಿಯ ಒಂದು ಸ್ಟೋರಿ. ನಮ್ಮ ಜೊತೆಗೆ ಆ ಮಹಿಳೆ ಇದ್ದಾರೆ, ಅವರ ಹೆಸರು ವಸಂತಿ ಅಂತ. ಈ ಸೈಬರ್ ಕ್ರೈಮ್ನ ಮಾಡ್ತಾ ಇರುವಂತಹ ಎಲ್ಲರೂ ಕೂಡ ಒಂದು ಪಾಠವನ್ನು ಕಲಿಬೇಕು ಈ ಒಂದು ಕೇಸ್ನ ಮೂಲಕ. ಯಾಕಂತ ಹೇಳಿದ್ರೆ ಯಾರೋ ಒಬ್ರು ದುಡ್ಡಿನ ವ್ಯಕ್ತಿ ಅಲ್ಲ ಇವರು. ಬಡತನದಲ್ಲಿ ಬೆಳೆದು ಬಡತನದಲ್ಲೇ ಮಕ್ಕಳನ್ನ ಸಾಕ್ತಾ, ಗಂಡನನ್ನ ಕಳೆದುಕೊಂಡು ಮತ್ತೆ ಆ ಬಡತನದ ಜೀವನವನ್ನೇ ಮುಂದುವರಿಸ್ತಾ ಇದ್ರು. ಆ ಮಹಿಳೆಗೆ ಮೋಸವನ್ನ ಮಾಡಿದ್ದಾರೆ. ಏನ್ ಮಾಡಿದ್ದಾರೆ, ಹೇಗಾಯ್ತು ಈ ಘಟನೆ, ಬ್ಯಾಂಕಿಂದ ಯಾವ ರೀತಿ ದೋಚಿದ್ರು ಅನ್ನುವಂಥದ್ದನ್ನ ಪಿನ್ ಟು ಪಿನ್ ಆ ಮಹಿಳೆ ಹತ್ರನೇ ಕೇಳೋಣ. ಮೇಡಮ್ ನಮಸ್ತೆ.
ನಮಸ್ತೆ ಸರ್. ಅಂದ್ರೆ
ಏನಾಗಿತ್ತು ಮೇಡಮ್, ಈಗ ನೀವು ಹೇಗೆ ಆ ಹಣವನ್ನು ಕಳ್ಕೊಂಡ್ರಿ, ಯಾವ ರೀತಿ ಅವ್ರು ನಿಮ್ಗೆ ಮೋಸವನ್ನ ಮಾಡಿದ್ರು ಅಂತ?
ಹಣ ಅಂದರೆ ಮೊನ್ನೆ 20ನೇ ತಾರೀಕಿಗೆ ನನಗೆ ಒಂದು 3:43ಕ್ಕೆ ಒಂದು ಕಾಲ್ ಬಂದಿತ್ತು. ಅಂದರೆ ಕಾಲಲ್ಲಿ ಕೇಳಿದರು, ನಿಮಗೆ ATM card ಇದೆಯಾ, ಸಿಂಡಿಕೇಟ್ ಬ್ಯಾಂಕ್ನಲ್ಲಿ ಇರುವಾಗ ATM card ಮಾಡಿಸಿದ್ದೀರಿ, ಆ ಕಾರ್ಡ್ ಬ್ಲಾಕ್ ಆಗಿದೆ, ಅದನ್ನು ರಿನ್ಯೂವಲ್ ಮಾಡಬೇಕಾ ಬೇಡ ಅಂತ ಹೇಳಿ ಒಂದು ಕಾಲ್ ಬಂದಿತ್ತು ಸರ್. ಆಗ ನಾನು ಹೇಳಿದೆ, ಬ್ಲಾಕ್ ಆದರೆ ತೊಂದರೆ ಇಲ್ಲ, ನೀವು ಯಾರು ಸರ್ ಮಾತಾಡೋದು? ನಾನು ಕೆನರಾ ಬ್ಯಾಂಕಿಂದ ಮ್ಯಾನೇಜರ್ ಮಾತಾಡೋದು, ಮತ್ತು ನಿಮ್ಮ ಹತ್ರ ಎರಡು ಅಕೌಂಟ್ ಇದೆ ಅಲ್ಲ ಕೆನರಾ ಬ್ಯಾಂಕಲ್ಲಿ, ನಾನು ಮ್ಯಾನೇಜರ್ ಮಾತಾಡೋದು ನಿಮಗೆ ಗೊತ್ತಾಗೋಲ್ಲ, ಬೇರೆ ಯಾರಾದ್ರು ಕಾಲ್ ಮಾಡ್ತಿದ್ದಾರಾ ಹಾಗೆ ವಿಚಾರಿಸಿದರು ನನಗೆ. ಆಗ ಹಣ ಇದ್ದ ಅಕೌಂಟಿನ ನಂಬರ್ ಹೇಳಿಲ್ಲ, ಇಲ್ಲದ ಅಕೌಂಟನ್ನು ನಂಬರ್ ಹೇಳಿಬಿಟ್ಟು ಅದು ಬ್ಲಾಕ್ ಆಗಿದೆ ಕೆನರಾ ಅಕೌಂಟು, ಅದನ್ನು ರಿನ್ಯೂವಲ್ ಮಾಡು ಅಂತ ಹೇಳಿದರು. ರಿನ್ಯೂವಲ್ ಮಾಡು ಅಂದರೆ ಅದು ನಾವೀಗ ಬರ್ತಾ ಇದ್ದೇವೆ ಸರ್, ಇವತ್ತಲ್ಲ ನಾಳೆ ಬರ್ತಾ ಇದ್ದೇವೆ ಬ್ಯಾಂಕಿಗೆ, ಬರೋದು ಬೇಕಂತ ಬರಬೇಕಂತಲೇ ಇಲ್ಲ, ನೀವು ಒಂದು ಮೆಸೇಜ್ ಹಾಕಿದರೆ ಅದನ್ನು ರಿನ್ಯೂವಲ್ ಮಾಡಿ ಬಿಡುವ ಅಂತ ಹೇಳಿ ಮೆಸೇಜ್ ಕಳಿಸ್ತೇನೆ, ಅದನ್ನು 6 ನಂಬರ್ ಹೇಳಿಬಿಡಿ ನೀವು ಅಂತ ಹೇಳಿ ಕಾಲ್ ಮಾಡಿದರು ನನಗೆ. ಕಾಲ್ ಮಾಡಿದ ತಕ್ಷಣ ನನಗೆ ಹಣ ಹೋದ್ದು ಗೊತ್ತಾಗಿಲ್ಲ. ಮಗಳ ಅಕೌಂಟು ಅಂದರೆ ಸ್ಕಾಲರ್ಶಿಪ್ನ ಹಣ ಬಂದದ್ದು 12,000 ರೂಪಾಯಿ ಚಿಲ್ಲರೆ ಇದರಲ್ಲಿ 9,999 ರೂಪಾಯಿ ಕಟ್ಟಾಗಿ ಹೋಗಿತ್ತು. ಆಗ ನನಗೆ ಆ ಟೈಮಲ್ಲಿ ನನಗೆ ಒಂದು ಬೇರೊಂದು ಕಾಲ್ ಬಂದಿತ್ತು. ಅವರು ನಿಮ್ಮ ಅಕೌಂಟಿನ ದುಡ್ಡು ಎಲ್ಲ ಖಾಲಿಯಾಗಿದೆ ಮೇಡಮು, ಯಾರಾದರೂ ಕೆನರಾ ಬ್ಯಾಂಕಿನ ಇದು ಕೇಳಿದ್ರಾ, ಅಕೌಂಟ್ ನಂಬರ್ ಕೇಳಿದ್ರಾ, ಅದು ಅದೆಲ್ಲ ಕೇಳಿಬಿಟ್ರು. ಕೇಳುವಾಗ ಹೌದು ಸರ್ ಕೇಳಿದರು, ನಿಮ್ಮ ಅಕೌಂಟ್ನದ್ದು ಹಣ ಎಲ್ಲ ಖಾಲಿಯಾಗಿ ಬಿಟ್ಟಿದೆ, ಏನಿಲ್ಲ, ಜೀರೋ ಬ್ಯಾಲೆನ್ಸ್ ಇದೆ ಅಂತ ಹೇಳಿಬಿಟ್ರು. ಅದರ ತಕ್ಷಣ ನೀವು 1930ಗೆ ಕಾಲ್ ಮಾಡಿ, ಕೂಡಲೇ ಕಾಲ್ ಮಾಡಿ ವಿಚಾರಿಸಿ, ಅದು ನಿಜವಾಗಿ ಅದು ಮೋಸ ಮಾಡೋದು, ಕಳ್ಳ ಕಳ್ಳ ಅಂತ ಹೇಳಿಬಿಟ್ರು ಸರ್. ತಕ್ಷಣ ನಾನು ಇಲ್ಲಿಂದ ಕೆನರಾ ಬ್ಯಾಂಕಿಗೆ ಓಡಿಕೊಂಡು ಹೋಗಿ, ಗಾಡಿ ಮಾಡಿಕೊಂಡು ಓಡಿಕೊಂಡು ಹೋಗಿ ವಿಚಾರಿಸಿದಾಗ ಹಣ ಅಂದರೆ ನನ್ನ ಅಕೌಂಟ್ ನಂಬರ್ ಹಾಕಿ ನೋಡುವಾಗ ಹಣ ಕಟ್ಟಾಗಿದೆ, ಏನಿಲ್ಲ, ಜೀರೋ ಬ್ಯಾಲೆನ್ಸ್, ಎಷ್ಟೊತ್ತಿಗೆ ಅಂತ ಅಲ್ಲಿ ವಿಚಾರಿಸು. ನಾವು ಕೆನರಾ ಬ್ಯಾಂಕಿಂದ ನೀವು ಮ್ಯಾನೇಜರ್ ಕಾಲ್ ಮಾಡಿದಂತ ನನಗೆ ಕಾಲ್ ಬಂದಿತ್ತು ಸರ್. 5 ಸಲ ಕೇಳುವಾಗಲೂ 5ನೇ ಸಲ ಹೇಳಿದ್ದು ನಾನು ಕೆನರಾ ಬ್ಯಾಂಕಿನ ಮ್ಯಾನೇಜರ್ ಅಂತ ಹೇಳಿಬಿಟ್ರು. ಹಾಗೆ ನಾನು ನಂಬರ್ ಕೊಟ್ಟದ್ದು ಹೌದು ಸರ್ ಅಂತ ಹೇಳಿದೆ. ಅದಕ್ಕೆ ಕೆನರಾ ಬ್ಯಾಂಕಿಗೆ ಹೋಗಿ ವಿಚಾರಿಸಿದಾಗ ಹೇಳಿದರು, ನಾವು ಯಾವುದೇ ಕಾರಣಕ್ಕೂ ನಾವು ಕಾಲ್ ಮಾಡಿಲ್ಲ ಮೇಡಮು, ಇದು ಅಗತ್ಯವೂ ಇಲ್ಲ ನಮಗೆ ಕಾಲ್ ಮಾಡೋದು, ಮ್ಯಾನೇಜರ್ ಆಗಿ ನಾವು ಯಾವುದಕ್ಕೂ ಕಾಲ್ ಮಾಡೋದಿಲ್ಲ ಅಂತ ಹೇಳಿ, ನೀವು ಹೀಗೆ ಕಾಲ್ ಬಂದಿದ್ರೆ ಒಂದು ಕಂಪ್ಲೇಂಟ್ ಮಾಡಿ ಅಂತ ಅಲ್ಲಿಂದ ನನಗೆ ಸ್ಟೇಷನ್ಗೆ ಕಳಿಸಿದ್ರು ಅವರು. ನಂತರ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಮಾಡಿ ಅಲ್ಲಿ ಕಂಪ್ಲೇಂಟ್ ಎಲ್ಲ ಬರೆಸಿ ತೆಕ್ಕೊಂಡು ನಾವು ಏನಾದರೂ ಇದ್ದರೆ ಅಲ್ಲಿ ಕಾಲ್ ಮಾಡ್ತೇವೆ ಅಂತ ಹೇಳಿ ಇದು ಮಾಡಿದ್ದಾರೆ ಸ್ಟೇಷನಲ್ಲಿ.
ಅವು ಆತ್ ಅಮೌಂಟ್ ದೀದಿತ್ತಾರೆ ಬಾರಿ ಬಂಗಡೆ ದಾದ ಬೇಲೆ ಮಲ್ಪುನು ಎಂಚಿನ ಆ ವಿಷಯ?
ಒಂದು ತುಳುಟೆ ಪನೊಲಿ.
ಪನ್ಲೆ ತುಳುಟು.
ಬೇಲೆ ಪಂಡ ಯಾನ್ ಗುರುವಾಯನಕೆರೆ ಜ್ಯೂಸ್ ಅಂಗಡಿ ಬೇಲೆ ಪೋಂದುಲ್ಲೆ. ಅಂಡ ಅಮೌಂಟ್ ಪಂಡ ಯಾನ್ ಬೇತೆ ಗ್ರೂಪ್ ಒಂಜಿ ಸೇರ್ತೆ SKS ಬ್ಯಾಂಕ್ದ ಐಟ್ ಸಾಲ ದೆತ್ತಿತ್ತೆ. ದಾಯ್ತಂಡ ಬಂಗ ಆಯ್ತಿನಿ ಮರಿಯಲ್ ಬೇಲೆ ಜನ ಒಂಜಿ ರಡ್ಡ್ ತಿಂಗಳು ಇಲ್ಲಲ್ ಇತ್ತಿನ ಚೂರು ಬಂಗ ಆತಿತ್ತುಂಡು. ಅಂಡ ಸಾಲ ದೆತ್ತು ಒಂಜಿ 40,000 ಸಾಲ ದೆತ್ತುದು ಆ ದುಡ್ಡುನು ಖರ್ಚು ಮನ್ಪಂದೆ ಈ ಅಕೌಂಟ್ ಪಾಡ್ದು ದೀಡಿಯೆ. ಅಂಡ ವಾರ ವಾರ ಕಂತು ಕಟ್ಟುಂಡ ಆ ದುಡ್ಡು ಅಲ್ಲೇ ಊರಿ ಪುಂಡತ್ತ ಅಂಡುದು ಅಲ್ಪ ದೀಡ್ದು ದೆತ್ತಿನ ಸಾಲ ಏನು ಬೊಕ್ಕ 800 ರೂಪಾಯಿ ವಿಧವಾ ವೇತನ ತಿಂಗೊಳ್ತ ಬರೊಂದುಂಡು. ಒಂಜಿ 510 ರೂಪಾಯಿ ರೇಷನ್ ಅಂತ ಬೂರೊಂದುಂಡು. ಆ ದುಡ್ಡು ಯಾನ್ ಓಲ ಖರ್ಚು ಮನ್ಪದ ಒಂಜಿ 10 ರೂಪಾಯಿ ಖರ್ಚು ಮನ್ಪದ ಅಂಚನೆ ಒರಿಪಾಯಿನ ದುಡ್ಡು 57,000 ರೂಪಾಯಿ 283 ರೂಪಾಯಿ AT account ಇತ್ತು.
ಒಂಜೊಂಜಿ ರೂಪಾಯಿಲ ದೆತ್ತ್ ದೀದ್ ಬಂಗಡ ದೆತ್ತ್ ದೀದ್ ಇದು ಸೇವ್ ಮಲ್ತಾರೆ.
ಬಂಗಾರ ದೆತ್ತನೆ ಯಾನ್ ಬೆಂದನ ಕಾಸು ನಿಂಗೆ 10 ರೂಪಾಯಿ ದಿಯರ ಜನ ಬ್ಯಾಂಕ್ ಇತ್ತಿನ ಅವಳು ದಾಲ ಖರ್ಚಾತ್ ಪೋಪುಜದ ಅಲ್ಪನೆ ಒರಿಪುಂಡತ್ತ ದಿವಸಡು ಈ ಬೆಂದನ ಕಾಸುಡೇ ಯಾನ ಈ ರಡ್ಡ್ ಜೋಕ್ಲೆನ ಯಾನ ಜೀವನ ಮಂತೊಂದಿಪ್ಪುನಿಂಚಿ ಅವಳ ಬಾಡಿಗೆ ಕೊರಿಯೆಲ್ಲ ಕಷ್ಟ ಎಂಕ್ ಜೀವನ ಬೆಂದನ ಕಾಸುಲ ತಿಂಗಳಿಗೆ ಎತ್ತಿಜ್ಜಿ ಅನ್ಲ ಐಟ್ ಸೂಕ್ಷ್ಮ ಖರ್ಚು ಮಂತದ್ದು ಯಾನ ಜೀವನ ಮಂತೊಂದಿತ್ತಿನ.
ಅವೇ ಕಾಸು ನಿತ್ತ ಅಕ್ಲು ನಿಂಗಿದಾರತ.
ಅವೇ ಕಾಸನ್ನ 57,000 ರೂಪಾಯಿ 283 ರೂಪಾಯಿ ದನ್ನ ಇತ್ತುಂಡು. ಅವು ಪೂರ ಜೀರೋ ಬ್ಯಾಲೆನ್ಸ್ ಆತುಂಡು. ಬೊಕ್ಕ ಅಲ್ನ ಬಾಳೆದ ಕಾಸು ಲಂಚನೆ 12,000 ಚಿಲ್ಲರೆಡ್ 9,999 ರೂಪಾಯಿ ಕಟ್ಟಾತನ ಇಟ್ಟು. ಒಟ್ಟಿಗೆ 57,000 ಚಿಲ್ಲರೆ ಕಟ್ಟು. 57 ಕೊರ್ನೇನು 200 ರೂಪಾಯಿ ಬಿಡ್ತೇನಲ್ಲ.
ದಾದ ಇರೆಗ್ ದಾದ ಫೀಲ್ ಆವೊಂದು ಬಾರಿ ಬೇಜಾರು ಅನ್ಸೊಂದುಂಡ ದಾಯೆ?
ಬೇಜಾರು ಮಸ್ತ್ ಬೇಜಾರು ದಾಂಡ ಪಂಡ ಯಾನ್ ಅಂಜಿ 10 ರೂಪಾಯಿ ಖರ್ಚು ಮನ್ಪದೆ ಬ್ಯಾಂಕ್ ದೀರ್ದು ಎಂಕ್ ಬಾಡಿಗೆ ರೂಮುಡು ವರ್ಷಡ್ ಎಂಕ್ ಈತ್ ಸುಮ ತಿಂಗೊಳ್ಳು 1,500 ರೂಪಾಯಿದ ಬಾಡಿಗೆ. ಅಂಡ ವರ್ಷಡ್ ಯಾನ್ ಈತ್ ದುಡ್ಡು ಖರ್ಚು ಮನ್ಪೇತ ಒಂಜಿ 4-5 ವರ್ಷ ಬೆಂದನ ಅಂಚನೆ ದೀನ ದುಡ್ಡು ದಾಯ್ತಾನ ಒಂಜಿ 2 ಸೆನ್ಸ್ ಜಾಗೆ ಅನ್ಲ ದೆತ್ತ್ ಇಲ್ಲು ಕಟ್ನ ಇಪ್ಪಡಂಚನೆ ಯಾನ್ ಸೇಫ್ಟಿ ದೀಡ್ನ ಕಾಸು ಮಂತ್ರ ಏತ್ ಬಂಗಂಟ್ಲ ಐನೊಂಜಿ ಖರ್ಚು ಮನ್ಪಂದು ಇತ್ತೇನೆ ದೆಪ್ಪಂದು ಪೂರಾ ಬಾಡಿಗೆಲ್ಲ ಕೊರಂದೆ 3 ತಿಂಗಳದ ಬಾಡಿಗೆ ಎಲ್ಲ ಬಾಕಿ ಮಂತದ್ದು ಇಂಕ್ ಇಂಚಿನ ಪರಿಸ್ಥಿತಿ ಆತು ಪೋಂಡು. ಅಂಡ ಇಲ್ಲಂಟ ಇತ್ತಿನ ಇಲ್ಲದ ಒಂಜಿ ತರೆ ಬೆಚ್ಚ ಇಪ್ಪುಜಿ ಎಂಕ್ಲೆ ಇಲ್ಲಲ ಇಜ್ಜಂತ ಇಂಚ ಏಳೋರು 9 ವರ್ಷ ಒಂದೇ ಬಾಡಿಗೆ ಇತ್ತದು 9 ವರ್ಷ ಗುರ ಜ್ಯೂಸ್ ಅಂಗಡಿ ಬೇಲೆ ಮಂತದ್ದು ಏನ ಜೀವನ ಉಂಟು ಇಂಚ. ನನ್ನ ಕಂಡನಿ ತೀರ್ನಾಗ ನಮ್ಮ ಬಾಲೆ 3ನೇ ಕ್ಲಾಸ್ ಇತ್ತಲ್ಲ ಇಲ್ಲಿ ಅಲ್ಲಿ ಆಯ್ 5ನೇ ಕ್ಲಾಸ್ ಇತ್ತೆ. ಅಂಡ ಆರೆಗ್ ಕಿಡ್ನಿ ಲಿವರ್ ಸಮಸ್ಯೆ ಹುಷಾರಿದ್ಯಂತೆ ಒಂಜಿ 3 ತಿಂಗಳು ಕುಡ್ಲ ವೆನ್ಲಾಕ್ ಆಸ್ಪತ್ರೆ ಇತ್ತ. ಅವಳ ಮೂಲು ಏರ್ಲ ತುಯರ ಸಬಂದ ಜೋಕ್ಲೆನ ಒಂಜಿ ಸಂಬಂಧಿಕರು ಇಲ್ಲ ಏರೇರ ಇಲ್ಲ ಜೋಕ್ಲೆನ ಸಾಲೆ ಕಡ ಕುಡ್ದು ಅಕ್ಲು ಎಡ್ಡೆಡ್ ತೂವೊಂದಿತ್ತೆ ತನ್ನ ಜೋಕ್ಲು ಲೆಕ್ಕ. ಬೊಕ್ಕ ಎಂಕ್ಲ ಅಂಗಡಿದ ದನಿ ಬತ್ತದ ಒಂಜಿ 5,000 ಕಾಸು ಕೊರ್ದು ಇರು ಇಂಚನ ದೀವೊಂಡ ನಾವೊಂದು ಪಂಡುದು ಕುಡ್ಲ ಆಸ್ಪತ್ರೆಯಲ್ಲಿ ತಂದು ಪೋಳಿ ಎಂದಂತ ಇಂದು ಬಂತೇರು. ಆಂಡಲ ಒಂಜಿ ವರ್ಷ ಒಂಜಿ ತಿಂಗಳು ಇತ್ತೇರು. ಒಂಜಿ ದಿನ ಬಯ್ಯಡ್ ಹುಷಾರಿದ್ದಿನ ಪಂಡುದು ಬಾತ್ರೂಮ್ಗು ಇಂಚ ಪೋಡು ಟಾಯ್ಲೆಟ್ ಪೋಡು ನಂದು ಪೋಯಿನಾರು ಬೂರ್ದು 3 ದಿನ ಇತ್ತೇರು. 3 ದಿನ ತಾನೇ ಅರ್ನ ಇಂದು ಎನ್ನಂಚನ ಪೊಂಜ ಈತ್ ಬಂಗಡ್ ಬೆಂದುದು ಸಾಂಕದ್ ಜೀವನ ಮಂತೊದು ಇಪ್ಪುನಕ್ಲೆ ಏರೆಗ್ಲ ಇಂಚಿನ ಒಂಜಿ ಪರಿಸ್ಥಿತಿ ಬರಿಯರ ಬಲ್ಲಿ ಏಪೊಗ್ಲ. ದಯಪಂಡ ದಾಲ ಹುಷಾರಿದ್ದನ ಒಂಜಿ 10 ರೂಪಾಯಿ ಕೊರ್ತುನ್ಲ ಎಂಕ್ ಐರ್ದ್ ದೇವರ್ನಾಂಡ್ಲ ಒಂಜಿ ಆಶೀರ್ವಾದಲ ತಿಕ್ಕುದು ಈ ಜೋಕ್ಲೆಗ್ಲ ಒಂಜಿ ಎಡ್ಡೆ ತಿಕ್ಕುದು. ಆಂಡ ಇಂಚಿನಕ್ಲೆ ಕಾಸು ಈ ಬಂಗತ ಪೊರ್ತುದ ಕಾಸು ದೀರ್ದು ಇಂಚಿನ ಜೀವನ ಮನ್ಪುನ ಅಕ್ಲೆಗ್ ಏಪಲ ಒಂಜಿ ಶಿಕ್ಷೆನೆ ಆದ್ ಪೋಡುಂಚಿ.
ಅಂಚಿತ್ತಿನಕ್ಲೆ ದಾಲ ಆಪುಜತೆ.
ಪಂಡ ಯಾನ್ ಕೊರಗಜ್ಜಿಗೆ ಒಂಜಿ ಅಗೆಲು ಕೊರ್ಪೆ ಪಂತೆ ಈ ಕಾಸು ಒಲ್ಲ ತಿಕ್ಕುಂಡ ದೆತ್ತನೆ ಮಾತ್ರ ಏಪಲ ಬರ್ಕತಾಯರ್ ಬಲ್ಲಿ ಕೊರಗಜ್ಜಿ ಒಂಜಿ ಅಗೆಲು ಕೊರ್ಪೆ ಪಂತೆ ಮಾರಿ ಗುಡಿಕ್ ಪೂಜೆ ಎಲ್ಲ ಒಂಜಿ ಪಂಡತೆ. ಬೊಕ ಪನೊಲಿ ಬೈಲ ಅದಕ್ಕೆ ಒಂಜಿ ಅಗೆಲು ಕೊರ್ಪೆ ಪಂತೆ ಅಂಡ ಆಯೆ ಮಾತ್ರ ಬರ್ಕತಾಯರ್ ಬಲ್ಲಿ ಇಟ್ಟು. ನನ್ನ ದುಂಬುಗ್ಲ ಇನ್ನಂಚಿನ ಪೊಂಜನಕ್ಲು ಜೀವನ ಮನ್ಪುಡು ಇಂದೇ ತರ ಅಂಡ ಬಾರಿ ಕಷ್ಟನೇ ಅಂತ ಬದುಕಿಯರ್ಲ ಅಂಚನೆ ಅಂಡ. ಅಂಡ ಏಪಲ ಇಂಚ ಒಂಜಿ ಪರಿಸ್ಥಿತಿ ಬರಿಯರ್ ಬಲ್ಲಿ ವಾ ಪೊಂಜನಕ್ಲು ಒಂಜಿ ಪರಿಸ್ಥಿತಿ ಬರಲಿ ಅಂಡ ಒಂಜಿ ರೂಪಾಯಿ ಮನ್ಪುಡಣ ಎಂಕ್ಲ ಆತ್ ಬಂಗ ಪೂಜೆ ಇದ್ಯಾಂದನ ದುಡ್ಡು ಈ ಬ್ಯಾಂಕ್ ಈ ಸೇಫ್ಟಿ ದೀರ್ದು ಯಾನ್ ಇಂಚಿನ ಈತದ ಕಾಂಡ ಎಂಕ್ಲ ಗತಿ ಇಂಚಿನ ನನ್ನ ಇಂಚಿನ ಅಂಡ ಈ ಜೋಕ್ಲೆ ಸಾಂಕೊಂದು ಪೂರ
ಬಾರಿ ಬಂಗ ಉಂಡು.
ಬಾರಿ ಬಂಗ ಉಂಡು. ಏರೆಗ್ಲ ಇಂಚಿನ ಪರಿಸ್ಥಿತಿ ಬರಿಯರೆ ಬಲ್ಲಿ ಇತ್ತಿನ ವಾತಾರಟ್ ಇಂಚಿನ ಬದುಕುನ ಇಂಚಿನ ಅವಳ ಒಂಜಿ 1 ಲಕ್ಷ ಚಿಲ್ಲರದಾಯ್ತನ ಕಾಸಾಂಡ ಏನೊಂಜಿ 2 ಸೆನ್ಸ್ ಒಲ್ಲಾಂಡ ದೆತ್ತು ಜಾಗದಾಯ್ತ ದೆತ್ತದು ಇಲ್ಲು ಕಟ್ಟುತ್ತಾನ್ಲ ಕುಲ್ಲ ಅವು ಒಂಜಿ 2 ಸೀಟ್ ಪರ್ದು ಕುಲ್ಲೊಲಿ ನನ್ನತು ಆತು ಸೇಫ್ಟಿ ಜಾಗ್ರತೆ ದೀಡ್ನ ಕಾಸು ಏನು ಏತ್ತು ಬಂಗ ಅಂಟ್ಲ ಯಾ ಸೊಸೈಟಿ ದಾರಿತ ಒಣಸು ಮಂತು ಉಂಡುತ್ತಲ ಇಪ್ಪು ಆನ್ಲೈನ್ ಖರ್ಚು ಮನ್ಪಂದು ಈಡ್ನ ಕಾಸು ಅಂಡ ಇಂಚ ಒಂದು ಯಾನ ಕಣಮಟ್ಲ ಇನ್ನು ತುಜ್ಜಾಂಡ ಈ ಕಾಸು ಇಂಚ ಪೋವು.
ಇಂಚಿನ ಬ್ಯಾಂಕ್ ಕಾಸು ದಿಯರ್ಲ ಧೈರ್ಯ ಉಂಡ ಈ ಈ ಪರಿಸ್ಥಿತಿ ಬತ್ತನ. ಅವಳ ಬೇತೆ ಬ್ಯಾಂಕ್ದ ಸಾಲ ದೆತ್ತದು ಏನ್ ಅಲ್ಪ ಪಾಡ್ದು ದೀಡ್ನೆ ಅಲ್ಲ ವಾರ ವಾರ ಕಂತು ಕಟ್ಟುದಾನ್ಲ ಇಟ್ಟಾನ್ಲ ಒಂಜಿ ಇದಾಯ್ತಾನ 10 ರೂಪಾಯಿ ಆಪುಂಡು ತೂಕದಾಂಡು. ಅಂಡ ವಾ ಪೊಂಜನಕ್ಲ ಎಲ್ಲಂಚಿನ ಪರಿಸ್ಥಿತಿ ಏರೆಗ್ಲ ಬರಿಯರ ಬಲ್ಲಿ ಇಂಚಿನ ಈ ಬಂಗಡು ಈ ರಡ್ಡ್ ಜೋಕ್ಲೆನ್ ಅವಂಜ ಕಂಡನೆ ಒಂಜಿ ಬೋಡು ಇಜ್ಜಂಡ ಒಂಜಿ ಇಲ್ಲ್ ಬದುಕಂಡ್ಲ ಬೋಡು ಒಂಜಿ ಅವ್ಲ ಒವ್ಲ ಇಜ್ಜಂದೆ ಈ ಬಾಡಿಗೆ ರೂಮುಟು ಕುಲ್ಲುದು ಇಂಚ ಬದುಕು ಜೀವನ ಮನ್ಪೋತಂಗ್ಲ. ಅಕ್ಲು ಎಂಕ್ಲ ಅಂಚಿನ ಪೊಂಜನಕ್ಲು ಈತ್ ಪಾಪ ಬಡವರು ದಾಲ ಇಜ್ಜಂದೆ ಅಕ್ಲ ದುಡ್ಡು ತಿಂದು ಅನ್ಪೇರದಾಗ್ಲಿ.
ಗುರುವಾಯನಕೆರೆಯ ವಸಂತಿ ಎನ್ನುವ ಅಮಾಯಕ ಮಹಿಳೆಗೆ ಮೋಸ ಮಾಡಿದ್ದಾರೆ. ಯಾವ ರೀತಿ ಈ ಸೈಬರ್ ವಂಚಕರು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅಮಾಯಕರನ್ನೇ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಮೊದಲು ಮನೆಯಲ್ಲೆಲ್ಲ ಸ್ವಲ್ಪ ಸ್ವಲ್ಪ ದುಡ್ಡು ಇಟ್ಟು ಅದನ್ನ ಕೂಡಿಟ್ಟು ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ಕಳ್ಳಕಾಕರ ಈ ಉಪಟಳದಿಂದಾಗಿ ಮನೆಯಲ್ಲಿ ಹಣವನ್ನ ಇಡೋದು ಸೇಫ್ಟಿ ಅಂತ ಇರಲಿಲ್ಲ. ಹಾಗಾಗಿ ಬ್ಯಾಂಕ್ ಅನ್ನೋದು ಬಂತು. ಬ್ಯಾಂಕಲ್ಲಿ ಹಣ ಇಟ್ಟು ಬ್ಯಾಂಕಲ್ಲಿ ಸೇಫ್ ಆಗಿರುತ್ತೆ ಅನ್ನುವಂಥದ್ದು ಜನರ ನಂಬಿಕೆ ಆಗಿತ್ತು. ಆದ್ರೆ ಇಂದಿನ ಈ ಪೀಳಿಗೆಯಲ್ಲಿ, ಇಂದಿನ ಈ ಸಂದರ್ಭದಲ್ಲಿ ಬ್ಯಾಂಕಲ್ಲೂ ಕೂಡ ಹಣ ಸೇಫ್ಟಿಯಾಗಿ ಇರಲ್ಲ ಅನ್ನೋದಕ್ಕೆ ಇದು ನಿದರ್ಶನ. ಯಾಕೆಂತ ಹೇಳಿದ್ರೆ ಅಮಾಯಕರನ್ನೇ ಟಾರ್ಗೆಟ್ ಮಾಡಿ ಹಣವನ್ನ ದೋಚುವಂತ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಈ ಗುರುವಾಯನಕೆರೆ ವಸಂತಿ ಅನ್ನುವರ ನೋವು ಕೂಡ ಅದೇ. ಕಷ್ಟಪಟ್ಟು ದಿನನಿತ್ಯ ದುಡಿದು ಹಣವನ್ನ ಸೇವಿಂಗ್ ಮಾಡಿ ಅದನ್ನ ಬ್ಯಾಂಕ್ನಲ್ಲಿ ಇಟ್ಟು ಕಷ್ಟ ಜೀವನ ಆದ್ರೂ ಒಂದೊತ್ತು ಊಟ ಇಲ್ಲದಿದ್ರು ಪರವಾಗಿಲ್ಲ, ಹಣ ಇಟ್ಟು ಮನೆಯನ್ನ ಅಥವಾ ಒಂದ್ ಸ್ವಲ್ಪ ಚಿಕ್ಕ ಜಾಗವನ್ನು ತಗೊಂಡು ಮನೆ ನಿರ್ಮಾಣ ಮಾಡುವಂತ ಯೋಚನೆಯಲ್ಲಿ ಇರುತ್ತಾರೆ. ಆದ್ರೆ ಅಂತಹ ಒಂದು ಆಶಾ ಭಾವನೆಗೆ ಧಕ್ಕೆ ಆಗ್ತಾ ಇದೆ ಅಂತ ಹೇಳಿದ್ರೆ ಪೊಲೀಸ್ನವರಾಗ್ಲಿ ಅಥವಾ ಬ್ಯಾಂಕ್ನವರಾಗ್ಲಿ ಎಷ್ಟರ ಮಟ್ಟಿಗೆ ಕೇರ್ಫುಲ್ ಆಗಿರ್ಬೇಕು, ಅವರು ಕೂಡ ಇದಕ್ಕೆ ಬಾಧ್ಯಸ್ಥರಾಗಿರ್ತಾರೆ. ಸೊ ನಾವು ಕೂಡ ಅದನ್ನೇ ಹೇಳ್ತಾ ಇರೋದು. ಇನ್ನಾದ್ರೂ ಕೂಡ ಬೆಳ್ತಂಗಡಿಯ ಜನರು ಯೋಚನೆ ಮಾಡಿ, ಯಾರಾದ್ರೂ OTP ಅಂತ ಬಂದಂತ ಕೇಳಿದಂತ ಸಂದರ್ಭದಲ್ಲಿ ಯೋಚನೆ ಮಾಡಿ ಅವ್ರಿಗೆ OTP ಕಳಿಸ್ಬೇಕಾ ಕಳಿಸ್ಬೇಡುವ ಅನ್ನೋಂಥದ್ದನ್ನ ಬ್ಯಾಂಕಲ್ಲಿ ಒಂದ್ಸಲ ವಿಚಾರಣೆ ಮಾಡಿ. ಯಾಕೆಂತ ಹೇಳಿದ್ರೆ ವಸಂತಿ ಅವರಿಗೆ ಆಗಿರುವಂತಹ ಈ ನೋವೇನಿದೆ, ಈ ಸಮಸ್ಯೆ ಏನಿದೆ, ಹಣ ದೋಚಿರೋದೇನಿದೆ, ಅದು ಮತ್ಯಾರಿಗೂ ಆಗೋದ್ ಬೇಡ. ಅವರ ನೋವು ನಿಜಕ್ಕೂ ನಾವು ಹೇಳಿದ್ರು ಅರ್ಥ ಆಗಲ್ಲ. ಯಾಕೆಂತ ಹೇಳಿದ್ರೆ ಅಷ್ಟರ ಮಟ್ಟಿಗೆ ಅವ್ರ ನೋವನ್ನು ಅನುಭವಿಸ್ತಾ ಇದ್ದಾರೆ. ಅವರ ಕಣ್ಣಿನ ಕಣ್ಣೀರಲ್ಲಿ ಆ ನೋವು ನಮಗೆ ಗೊತ್ತಾಗ್ತಾ ಇದೆ. ಕ್ಯಾಮರಾಮ್ಯಾನ್ ಚೇತನ್ ಜೊತೆ ಕಿರಣ್, ಗುರುವಾಯನಕೆರೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
Affordable homes in the heart of the city with luxurious beyond your wildest imagination. Yes, it's unbelievable but true. Everything is possible. At Rohan City in Bejai, Mangalore, 550 apartments, more than 250 commercial spaces, an 80,000 square feet best city club, and many more facilities. For just rupees 31,000 per month installment, 10% special discount for teachers, police, journalists, and defense personnel. Last few days left. Rohan City, a lifetime of blissful living.